ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಶ್ರೋತೃಗಳೇ, ಇಂದು ದಾಸಶ್ರೇಷ್ಠರಾದಂತಹ ಶ್ರೀ ಕನಕದಾಸರ ಜಯಂತಿ. ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ BS ಯಡಿಯೂರಪ್ಪನವರು ಇಂದಿನ ದಿನವನ್ನು ಸರ್ಕಾರಿ ರಜಾ ದಿನವಾಗಿ ಘೋಷಿಸಿರುವಂಥದ್ದು ಬಹಳ ಹೆಮ್ಮೆಯ ವಿಚಾರ. ಕುರುಬ ಸಂಸ್ಕೃತಿ, ಹಾಲುಮತದ ಸಂಸ್ಕೃತಿ, ದಾಸಶ್ರೇಷ್ಠರಾದಂತಹ ಕನಕದಾಸರು ಅವರ ತತ್ವಬೋಧೆಗಳನ್ನು ಪ್ರತಿಯೊಬ್ಬರೂ ತಿಳಿಯಲಿ ಅನ್ನುವಂತಹ ಉದ್ದೇಶದಿಂದ ಈ ದಿನವನ್ನು ಸರ್ಕಾರಿ ರಜಾ ದಿನವಾಗಿ ಘೋಷಿಸಿರುವಂಥದ್ದು ಮಹತ್ವದ ವಿಚಾರ. ಆ ದೆಸೆಯಿಂದ ನಾವು ದಾಸಶ್ರೇಷ್ಠರಾದಂತಹ ಕನಕದಾಸರ ಮೂಲ ಮತ್ತು ಅವರ ತತ್ವವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ. 1508ರಿಂದ 1606ರ ಒಂದು ಮಧ್ಯಭಾಗದಲ್ಲಿ ಜೀವನವನ್ನು ಮಾಡಿದಂತಹ ಮಹಾ ವ್ಯಕ್ತಿಗಳು. 15-16ನೇ ಶತಮಾನದಲ್ಲಿ ಭಕ್ತಿ ಪಂಥ ಅನ್ನುವಂಥದ್ದು ಬಹಳ ಪ್ರಸಿದ್ಧವಾಗಿತ್ತು. ಆ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರು ನಮ್ಮ ಕರ್ನಾಟಕದ ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಕಾರರಲ್ಲಿ ಒಬ್ಬರು ಪುರಂದರದಾಸರು, ಹಾಗೆ ಮತ್ತೊಬ್ಬರು ಕನಕದಾಸರು. ಈ ಪುರಂದರದಾಸರು ಮತ್ತು ಕನಕದಾಸರನ್ನ ಕರ್ನಾಟಕ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕರೆದಿದ್ದಾರೆ. ಇದೇನು ಸುಮ್ಮನೆ ಹೊಗಳುವಂತಹ ಮಾತೇನಲ್ಲ, ಅವರ ಒಂದು ತತ್ವಬೋಧೆಯನ್ನು ನೋಡಿ ಹೀಗೆ ಅವರಿಗೆ ಮಾತು ಬರುವಂಥದ್ದಾಗಿದೆ. ಕನಕದಾಸರ ಮೂಲ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮ. ಆ ಬಾಡ ಗ್ರಾಮದಲ್ಲಿ 1509ರಲ್ಲಿ ಕುರುಬ ಜನಾಂಗಕ್ಕೆ ಸೇರಿದಂತಹ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಅನ್ನುವಂತಹ ದಂಪತಿಗಳ ಮಗನಾಗಿ ಕನಕದಾಸರು ಜನ್ಮಧಾರಣೆಯನ್ನು ಮಾಡುತ್ತಾರೆ. ಕುರುಬ ಅನ್ನುವಂತಹ ಜಾತಿ ಇದೆಯಲ್ಲ, ಈ ಜಾತಿ ಬಹಳ ಶ್ರೇಷ್ಠವಾದಂತಹ ಜಾತಿ. ನಾವು ಇದನ್ನ ಶೂದ್ರರು ಅಂತ ಕರೆದು ಬಿಡ್ತೀವಿ. ವಸ್ತುತಃ ಶೂದ್ರ ಅನ್ನುವಂತಹ ಶಬ್ದವನ್ನು ಕೂಡ ನಾವು ವಿಚಾರ ಮಾಡಬೇಕು. ಶುಚಾದ್ರವತಿ ಇತಿ ಶೂದ್ರಃ ಅಂತ. ಶೂದ್ರ ಅಂತಂದ್ರೆ ಏನು? ಶುಚಾದ್ರವತಿ, ಇನ್ನೊಬ್ಬರ ದುಃಖವನ್ನ ನೋಡಿ ಅವರ ದುಃಖಕ್ಕೆ ತಾನು ಮರಗುತ್ತಾನೆ, ಅವನು ಶೂದ್ರ. ಅವ್ರಿಗೇನಾದ್ರೂ ಸಹಾಯ ಮಾಡಬೇಕು ಅನ್ನೋಂಥ ಮನಸ್ಸು ಬರುತ್ತಲ್ಲ, ಅವನು ಶೂದ್ರ. ಸ್ವಾಮಿ ವಿವೇಕಾನಂದರು ಒಂದು ಬಾರಿ ಬೆಳಗ್ಗೆಯಿಂದ ಸಂಜೆವರೆಗೂ ಉಪದೇಶ ಮಾಡ್ತಾ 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 ಅವರು ಊಟ ನಿದ್ದೆನೂ ಮಾಡದೆ ಪಾಪ ಬಂದವ್ರಿಗೆಲ್ಲ ಉಪದೇಶ ಮಾಡ್ತಾ ಕೂತಿರ್ಬೇಕಾದ್ರೆ ಅಲ್ಲೊಬ್ಬ ನಿಂತು ನೋಡ್ತಾ ಇದ್ದ. 2 ದಿನ ಆದರೂ ಯಾರೂ ಸ್ವಾಮಿ ವಿವೇಕಾನಂದರಿಗೆ ಒಂದಷ್ಟು ಊಟವನ್ನ ತಂದು ಕೊಡ್ಲಿಲ್ಲ. ನಿಮ್ಮ ಊಟ ಆಯ್ತಾ ಅಂತ ಕೇಳಿಲ್ಲ. ಸುಮ್ಮನೆ ಬರ್ತಿದ್ರು, ತಮ್ಮ ತಮ್ಮ ಪ್ರಶ್ನೆಗಳನ್ನ ಕೇಳ್ತಿದ್ರು, ತಮ್ಮ ವಿಚಾರಗಳನ್ನ ಹೇಳ್ತಿದ್ರು, ಹೋಗ್ತಾ ಇದ್ರು. ಪಾಪ ಅವನು 2 ದಿನಗಳಿಂದ ಗಮನಿಸಿದಂತಹ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಹತ್ರ ಬಂದು ಕೇಳ್ತಾನೆ, ಸ್ವಾಮಿ 2 ದಿನಗಳಿಂದ ನೀವು ಊಟ ಮಾಡಿಲ್ಲ, ನಾನು ನೋಡ್ತಾ ಇದ್ದೀನಿ, ಬಂದವರೆಲ್ಲ ನಿಮ್ಮ ಹತ್ರ ಪ್ರಶ್ನೆ ಕೇಳ್ತಾರೆ, ಹೋಗ್ತಾ ಇದ್ದಾರೆ, ನಿಮಗೇನಾದ್ರೂ ಆಹಾರದ ವ್ಯವಸ್ಥೆ ಮಾಡಬೇಕು ಅಂತ ನನಗೆ ಅನಿಸ್ತಾ ಇದೆ. ವಿವೇಕಾನಂದರು ಹೇಳಿದ್ರು, ಬಹಳ ಒಳ್ಳೇದಪ್ಪ, ಬಹಳ ಸಂತೋಷ, ತಗೊಂಡ್ ಬಾ ಊಟ ತಗೊಂಡ್ ಬಾ ಅಂದ್ರು. ಅವನು ಹೇಳ್ತಾನೆ, ಸ್ವಾಮಿ ನಾನೊಬ್ಬ ಶೂದ್ರ ಜಾತಿಗೆ ಸೇರಿದವನು, ನನ್ನ ಕೈಯಿಂದ ನೀವು ಆಹಾರ ಸ್ವೀಕಾರ ಮಾಡಿದ್ರಿ ಅಂತಂದ್ರೆ ರಾಜ ನನಗೆ ದಂಡನೆಯನ್ನ ವಿಧಿಸ್ತಾನೆ ಅಂತ. ಆಗ ವಿವೇಕಾನಂದರು ಹೇಳ್ತಾರೆ, ಅಯ್ಯೋ ನೀನು ಶೂದ್ರನಲ್ಲಪ್ಪ, ನೀನು ಶುಚಾದ್ರವತಿ ಇತಿ ಶೂದ್ರಃ, ನನ್ನ ಕಷ್ಟವನ್ನ ನೋಡಿ ನೀನು ಮರುಗ್ತಾ ಇದ್ದೀಯಲ್ಲ, ನಿನ್ನನ್ನು ಯಾರು ಶೂದ್ರ ಅಂತ ಕೆಳಮಟ್ಟದವನು ಅಂತ ಕರೀತಾರೆ, ನೀನೇ ಶ್ರೇಷ್ಠನಾದಂತಹ ವ್ಯಕ್ತಿ ಅಂತ ಜಗತ್ಪ್ರಸಿದ್ಧ ವ್ಯಕ್ತಿಯಾದಂತಹ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಹಾಗಾಗಿ ಕುರುಬ ಅನ್ನುವಂತಹ ಶಬ್ದ ಬಹಳ ಅದ್ಭುತವಾದಂತಹ ಅರ್ಥವನ್ನ ಹೊಂದಿದೆ. ಕುರು ಅಂತಂದ್ರೆ ಗುರುತು ಹಿಡಿಯುವವನು ಅಂತ. ಏನನ್ನ ಗುರುತು ಹಿಡಿತಾನೆ ಅಂತಂದ್ರೆ ಜ್ಞಾನವನ್ನ ಗುರುತು ಹಿಡಿಯುವವನು, ತನ್ನ ಸ್ವರೂಪವನ್ನ ತಾನು ಅರಿವಂಥವನು, ಅವನೇ ಕುರುಬ. ಕುರುಪದದ ಮಹದರ್ಥ ಜ್ಞಾನವು, ಕುರುಬನೆಂದರೆ ಜ್ಞಾನಬದ್ಧನು, ಕುರುಬ ದಿವ್ಯತೆ ಮಹತಿನಲ್ಲಿ ಪಶುಪಾಲನಾ ವಿಭವ ಕುರುಬ ಜನ ಸಜ್ಜನರು ಸಭ್ಯರು, ಅರಿಯರೈ ವಂಚನೆಯ ಮೋಸವ ಪರಮತೆಯ ಕುರುತತ್ವ. ಇದು ಕುರುಬ ಅನ್ನುವಂತಹ ಶಬ್ದಕ್ಕೆ ಇರುವಂತಹ ಅರ್ಥ. ಇಂತಹ ಜಾತಿಯಲ್ಲಿ ಜನಿಸಿದಂತಹ ಕನಕದಾಸರು ಶತಮಾನಗಳಿಂದ ಭಾರತದಲ್ಲಿ ಒಡಕಿಗೆ ಕಾರಣವಾದಂತಹ ಈ ಜಾತಿ ವ್ಯವಸ್ಥೆಯ ಬಗ್ಗೆ ಸಮರ ಸಾರಿದಂತಹ ಒಬ್ಬ ಮಹಾನ್ ವ್ಯಕ್ತಿ ಅಂತಾನೆ ಹೇಳಬಹುದು. ಜಾತಿ ಜಾತಿ ಎಂದೆನಬೇಡ, ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ ಅಂತ ವಚನಕಾರರು ಹೇಳಿದ್ರು. ನನ್ನ ಜಾತಿ ಶ್ರೇಷ್ಠ, ನನ್ನ ಜಾತಿ ಶ್ರೇಷ್ಠ ಅಂತ ನಮ್ಮ ಭಾರತ ದೇಶ ಒಡಕಿಗೆ ಕಾರಣವಾಗಿತ್ತು. ಇದೇ ಒಡಕನ್ನು ಉಪಯೋಗಿಸಿಕೊಂಡು ನಮ್ಮ ಮೇಲೆ ಬೇರೆ ದೇಶದ ಜನಾಂಗದವರು, ಬೇರೆ ದೇಶದ ರಾಜ ಮಹಾರಾಜರು ಯುದ್ಧವನ್ನ ಮಾಡುವಂತಹ ಪರಿಸ್ಥಿತಿ ಬಂತು. ನಾವೆಲ್ಲರೂ ಕೂಡ ಅವರ ಗುಲಾಮರಾಗಿ ಬದುಕಿದ್ದೀವಿ. ಹಾಗಾಗಿ ದಾಸಶ್ರೇಷ್ಠರಾದಂತಹ ಕನಕದಾಸರು ಹೇಳ್ತಾರೆ, ನೀನು ಯಾವ ಜಾತಿಗೆ ಸೇರಿದವನು? ಆತ್ಮತತ್ವವನ್ನ ಅರಿತ ಮೇಲೆ ಯಾವ ಜಾತಿಗೆ ಸೇರಿದವನಾಗ್ತೀಯ ನೀನು? ಇಂಥ ಭವ್ಯವಾದಂತಹ ಅರ್ಥಗಳನ್ನು ಇಟ್ಕೊಂಡು ಅವರು ಉಪದೇಶ ಮಾಡ್ತಾ ಹೋಗ್ತಾರೆ. ಆಮೇಲೆ ಅವರ ಉಪದೇಶಗಳ ಬಗ್ಗೆ ನಾವು ಸ್ವಲ್ಪ ತಿಳಿಯೋಣ. ಮೊದಲು ಅವರ ಜೀವನ ಐತಿಹ್ಯವನ್ನು ನೋಡೋದಾದ್ರೆ ಸುಮಾರು 500 ವರ್ಷಗಳ ಹಿಂದಿನ ಮಾತಿದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಬಂಕಾಪುರ ಅನ್ನುವಂತಹ ಒಂದು ಮುಖ್ಯವಾದ ಪಟ್ಟಣ.
ಆ ಪಟ್ಟಣದ ಹೆಸರು ಬಾಡ ಅನ್ನುವಂಥದ್ದು. ವಿಜಯನಗರದಿಂದ ಗೋವಾಕ್ಕೆ ಹೋಗ್ಬೇಕಾದ್ರೆ ಆ ಹೆದ್ದಾರಿಯಲ್ಲಿ ಈ ಬಾಡ ಅನ್ನುವಂಥ ದಾರಿ ಅಂದ್ರೆ ಊರು ಸಿಗುತ್ತೆ. ಒಳ್ಳೆ ಆಯಕಟ್ಟಿನ ಸ್ಥಳ. ಈ ಬಂಕಾಪುರ ಪ್ರಾಂತ್ಯಕ್ಕೆ ಡನ್ನಾಯಕ, ಡನ್ನಾಯಕ ಅಂದ್ರೆ ಆಯಕಟ್ಟಿನ ಸ್ಥಳದಲ್ಲಿ ಕಾದಿಟ್ಟಂತಹ ಒಂದು ಸೈನ್ಯದ ದಳಕ್ಕೆ ಸೇನಾಪತಿಯಾದವನನ್ನ ಡನ್ನಾಯಕ ಅಂತ ಕರೀತಾರೆ. ಅವರೇ ಯಾರು ಅಂದ್ರೆ ಬೀರಪ್ಪ ನಾಯಕ. ಈ ಬೀರಪ್ಪ ನಾಯಕನ ಪತ್ನಿ ಬಚ್ಚಮ್ಮ ಅಂತ. ಬೀರಪ್ಪ ನಾಯಕ ಮತ್ತು ಈ ಬಚ್ಚಮ್ಮ ತಿರುಪತಿ ತಿಮ್ಮಪ್ಪನಲ್ಲಿ ಬಹಳವಾದ ನಂಬಿಕೆಯನ್ನು ಇಟ್ಟಂತವರು. ಅವರಿಗೆ ಬಹಳಷ್ಟು ದಿನಗಳಾದರೂ ಮಕ್ಕಳಾಗಿರಲಿಲ್ಲ. ಹಾಗಾಗಿ ತಿರುಪತಿ ತಿಮ್ಮಪ್ಪನಿಗೆ ಅವರು ಹರಿಸ್ಕೊಂಡಿದ್ರು, ನಮಗೆ ವಂಶೋದ್ಧಾರಕನಾದಂಥ ಒಬ್ಬ ಮಗನನ್ನ ಕರುಣಿಸು ಅಂತ ಬಹಳ ಭಕ್ತಿಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಭಕ್ತಿಗೆ ಭಗವಂತ ಒಲಿತಾನೆ. ಸ್ವಲ್ಪ ನಿಧಾನ ಆಗಬಹುದು, ಆದರೆ ಖಂಡಿತವಾಗ್ಲೂ ಭಗವಂತ ಫಲವನ್ನ ಕೊಟ್ಟೆ ಕೊಡ್ತಾನೆ. ಹಾಗೆ ಅವರಿಗೊಂದು ಗಂಡು ಮಗು ಜನಿಸ್ತು. ಆ ಮಗು ಜನಿಸಬೇಕಾದ್ರೆ ಇವರೊಂದು ಭಗವಂತನಿಗೆ ನಿವೇದನೆಯನ್ನ ಮಾಡ್ಕೊಂಡಿದ್ರು, ಆ ಮಗುವನ್ನ ನಿನಗೆ ಕೊಟ್ಟು ಬಿಡ್ತೀವಿ ಅಂತ. ನೋಡಿ, ದೇವ್ರ ಹತ್ರ ನಾವು ಕೇಳಬೇಕು, ಆದ್ರೆ ಈ ಹರಕೆ ಹೊತ್ಕೊಳ್ಳೋದಿದೆಯಲ್ಲ ಅದು ಸ್ವಲ್ಪ ಗಮನಿಸ್ಬೇಕು. ನೀನು ನನಗೆ ಇದನ್ನು ಕೊಟ್ಟರೆ ನಾನು ಹೀಗೆ ಮಾಡ್ಬಿಡ್ತೀನಿ, ನೀನು ನನಗೆ ಅಷ್ಟು ಶ್ರೀಮಂತನ ಮಾಡಿದ್ರೆ ನಿನಗೆ ಇಷ್ಟು ದುಡ್ಡು ಕೊಡ್ತೀನಿ, ಈ ಥರ ನಾವು ಭಗವಂತನ ಜೊತೆ ವ್ಯಾಪಾರ ಇಟ್ಕೊಳ್ಳೋಕೆ ಹೋಗಬಾರ್ದು. ಪರಮಾತ್ಮನ ಜೊತೆ ವ್ಯಾಪಾರ ಇಟ್ಕೊಳ್ಳೋದು ಅಂತಂದ್ರೆ ಅದು ಸ್ವಲ್ಪ ಕಷ್ಟ. ನಮ್ದು ವ್ಯಾಪಾರ ಇರ್ತಾನೆ, ನೀನು ನನಗೊಂದು ಗೌರ್ಮೆಂಟ್ ಜಾಬ್ ಕೊಡ್ಸಿದ್ರೆ ನಿನಗೊಂದು 10 ತೆಂಗಿನಕಾಯಿ ಹೊಡಿತೀನಿ ಅಂತೆಲ್ಲ ಮಾತಾಡ್ತಾ ಇರ್ತೀವಿ ನಾವು, ಭಗವಂತನ ಹತ್ರ ಕೇಳ್ಕೊಳ್ತಾ ಇರ್ತೀವಿ. ನೀನು ನನಗಿಂತ ಕೆಲಸ ಮಾಡಿಕೊಟ್ರೆ 100 ರೂಪಾಯಿ ದಕ್ಷಿಣೆ ಹಾಕ್ತೀನಿ. ಎಲ್ಲ ಸಾಮಾನ್ಯವಾಗಿ ನಾವು ಭಗವಂತನ ಜೊತೆಯಲ್ಲಿ ಬಹಳ ಏನು ಹತ್ತಿರದವರ ಹಾಗಾಗಿ ಮಾತಾಡ್ತೀವಿ. ಇರಲಿ ಅಂತೂ ಅವರಪ್ಪ ಕೇಳ್ಕೊಂಡ್ರು, ಹೇ ತಿಮ್ಮಪ್ಪ ಭಗವಂತ, ನನಗೆ ಒಬ್ಬ ಗಂಡು ಮಗನನ್ನ ಕರುಣಿಸಿದೆ ಅಂತಂದ್ರೆ ಆ ಮಗನನ್ನ ನಿನಗೆ ಕೊಟ್ಬಿಡ್ತೀನಿ, ನಿನ್ನ ಹೆಸರಲ್ಲಿ ಬಿಡ್ತೀನಿ ಅಂತ ಹರಿಸ್ಕೊಂಡಿದ್ರು. ಅದಕ್ಕೋ ಏನೋ ಅಂತೂ ಭಗವಂತ ಅವರಿಗೆ ಆಶೀರ್ವಾದ ಪೂರ್ವಕವಾಗಿ ಒಬ್ಬ ಗಂಡು ಮಗುವನ್ನ ಕೊಟ್ಟ. ಆ ಮಗು ತಿಮ್ಮಪ್ಪನ ಆಶೀರ್ವಾದದಿಂದ ಹುಟ್ಟಿದ್ರಿಂದ, ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಹುಟ್ಟಿದ್ರಿಂದ ಆ ಮಗುವಿಗೆ ಅದೇ ಹೆಸರಿಟ್ರು, ತಿಮ್ಮಪ್ಪ ಅನ್ನುವಂಥದ್ದು. ತಿಮ್ಮಪ್ಪ ಬೆಳೀತಾ ಬೆಳೀತಾ ಎಲ್ಲ ವಿದ್ಯೆಗಳನ್ನ ಕರಗತ ಮಾಡಿಕೊಂಡ್ರು. ಬಂಕಾಪುರದ ಶ್ರೀ ಶ್ರೀನಿವಾಸ ಆಚಾರ್ಯರ ಬಳಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಸಂಸ್ಕೃತ ವ್ಯಾಕರಣ, ತರ್ಕ, ಮೀಮಾಂಸಾ ಎಲ್ಲ ಸಾಹಿತ್ಯಗಳನ್ನು ಅಧ್ಯಯನ ಮಾಡಿದ್ರು. ಜೊತೆಗೆ ಕತ್ತಿ ವರಸೆ, ಕುದುರೆ ಸವಾರಿ ಇವುಗಳನ್ನೆಲ್ಲವನ್ನ ಕಲ್ತ್ಕೊಳ್ತಾರೆ. ಅವರ ತಂದೆಯ ನಂತರ ಆ ಪ್ರಾಂತ್ಯಕ್ಕೆ ಡನ್ನಾಯಕರಾಗುತ್ತಾರೆ. ವಿಜಯನಗರ ಅರಸರ ಪರವಾಗಿ ಒಂದು ಬಾರಿ ಯುದ್ಧವನ್ನು ಮಾಡ್ತಾ ಇರಬೇಕಾದ್ರೆ ಅಕಸ್ಮಾತ್ ಅವರಿಗೆ ತಲೆಗೆ ಪೆಟ್ಟಾಗಿ ಸ್ಮೃತಿ ಜ್ಞಾನವನ್ನು ಕಳ್ಕೊಳ್ತಾರೆ.
ಅಂದ್ರೆ ಮೂರ್ಛೆ ಬಂದು ಬಿದ್ದು ಹೋಗ್ತಾರೆ. ಆಗ ಭಗವಂತ ಅವರಿಗೆ ದರ್ಶನವನ್ನ ನೀಡುತ್ತಾನೆ. ಕೃಷ್ಣ ಪರಮಾತ್ಮ ಇನ್ನು ನನ್ನ ಬಳಿಗೆ ಬಾ ಅನ್ನುವಂತಹ ಸಂದೇಶವನ್ನ ಅವರಿಗೆ ಕೊಡ್ತಾನೆ. ಅಂತೂ ಈ ಸಂಸಾರದಲ್ಲಿ ವೈರಾಗ್ಯತೆ ಉಂಟಾಗಿ ಭಗವಂತನಲ್ಲಿ ಅನನ್ಯವಾದ ಭಕ್ತಿ ಅನ್ನುವಂಥದ್ದು ಉಂಟಾಗಿ ಅವರು ಪರಮಾತ್ಮನನ್ನ ಅರಿಸಿಕೊಂಡು ಅಲ್ಲಿಂದ ಹೊರಡ್ತಾರೆ. ಆ ರಾಜ್ಯ ಪದವಿ ಅದೆಲ್ಲವನ್ನ ಬಿಟ್ಟು ಪರಮಾತ್ಮನ ದಾಸರಾಗಿ ಬಿಡುತ್ತಾರೆ. ತುತ್ತು ಅನ್ನಕ್ಕಾಗಿ ನಾನು ಯಾಕೆ ಇನ್ನೊಬ್ಬರಿಗೆ ದಾಸನಾಗಿರಬೇಕು, ನಾನು ಭಗವಂತನ ದಾಸನಾಗ್ತೀನಿ ಅಂತ ಅವ್ರು ಹೊರಟಿದ್ರಿಂದ ಅವರನ್ನ ದಾಸರು ಅಂತ ಕರೆದ್ರು. ಮತ್ತೆ ಈ ಕನಕ ಅನ್ನುವಂಥ ಶಬ್ದ ಹೇಗೆ ಬಂತು ಅಂತ ಕೇಳಿದ್ರೆ, ತಿಮ್ಮಪ್ಪ ಅನ್ನುವಂಥ ಶಬ್ದ ಹೋಗಿ ಕನಕ ಅನ್ನುವ ಶಬ್ದ ಬರೋ ಹಿಂದಿನ ಒಂದು ರಹಸ್ಯ ಏನು ಅಂತಂದ್ರೆ, ಅವರಿಗೆ ಒಂದು ಬಾರಿ ಭೂಮಿಯ ತಳಭಾಗದಲ್ಲಿ ಅಂದ್ರೆ ಭೂಮಿಯ ಒಳಗಡೆ ಕನಕದ ರಾಶಿ ಸಿಗುತ್ತೆ. ಕನಕ ಅನ್ನುವಂಥ ಶಬ್ದ ಸಂಸ್ಕೃತ ಶಬ್ದ. ಕನಕ ಅಂತಂದ್ರೆ ಬಂಗಾರ ಅಂತ. ಆ ಭೂಮಿಯ ಒಳಗಡೆ ಬಚ್ಚಿಟ್ಟಂತಹ ಒಂದು ಕೊಪ್ಪರಿಗೆ ಬಂಗಾರ ಅನ್ನುವಂಥದ್ದು ಅವ್ರಿಗೆ ಸಿಗತ್ತೆ. ನೋಡಿ, ನಮಗೆ ನಿಮಗೆ ಏನಾದ್ರೂ ಬಂಗಾರ ಸಿಕ್ತು ಅಂತಂದ್ರೆ ಬಚ್ಚಿಟ್ಕೊಂಡು ನಮ್ಮ ಸ್ವಾರ್ಥಕ್ಕೆ ಉಪಯೋಗ ಮಾಡ್ಕೊಳ್ತೀವಿ, ಒಂದು ಚೈನೋ ರಿಂಗೋ ಏನೋ ಮಾಡ್ಕೊಳ್ತೀವಿ ನಾವು. ಆದ್ರೆ ಅವ್ರು ಹಾಗೆ ಮಾಡ್ಲಿಲ್ಲ. ಆ ಕನಕ ಸಿಕ್ಕ ತಕ್ಷಣನೇ ಆ ಕನಕವನ್ನ ಅವರು ಭಗವಂತನ ದೇವಸ್ಥಾನ ಕಟ್ಟಿಸ್ಲಿಕ್ಕೆ, ಬಡಬಗ್ಗರಿಗೆ ದಾನ ಧರ್ಮ ಮಾಡ್ಲಿಕ್ಕೆ, ಅನ್ನಪ್ರಸಾದ ಮಾಡ್ಲಿಕ್ಕೆ ಉಪಯೋಗ ಮಾಡ್ಕೊಂಡ್ಬಿಟ್ರು. ಹಾಗಾಗಿ ಜನ ಎಲ್ಲ ಅವರನ್ನೇ ಬಂಗಾರ ಅನ್ನುವಂತ ಕರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಯಾರು ಪರೋಪಕಾರಿಗಳಾಗಿರ್ತಾರೋ ಅವರು ಮಾತ್ರ ಶಾಶ್ವತವಾಗಿ ಈ ಭೂಮಿಯ ಮೇಲೆ ಹೆಸರನ್ನ ಉಳಿಸ್ಕೊಳ್ತಾರೆ. ಸ್ವಾರ್ಥಿಯಾದಂತಹ ವ್ಯಕ್ತಿಗಳು ಇದ್ದು ಮಾತ್ರಕ್ಕೆ ಇರ್ತಾರೆ ಅಷ್ಟೇ. ಹಾಗಾಗಿ ಕನಕದಾಸರಿಗೆ ಒಂದು ಅಪವಾದ ಕೂಡ ಬಂತು ಆ ಸಂದರ್ಭದಲ್ಲಿ. ಇವರು ರಾಜ್ಯದ ಬೊಕ್ಕಸವನ್ನ ಹೀಗೆ ಏನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಆ ಉದ್ದೇಶದಿಂದಲೋ ಅಥವಾ ಮತ್ತೇನೋ ಒಂದು ಉದ್ದೇಶದಿಂದಲೋ, ಅಂದ್ರೆ ಯುದ್ಧದಲ್ಲಿ ಸೋತದ್ರಿಂದಾಗಿಯೋ ಅಂತೂ ಅವರಿಗೆ ಜೀವನದಲ್ಲಿ ವೈರಾಗ್ಯ ಅನ್ನುವಂಥದ್ದು ದೃಢ ಆಯಿತು. ನಿಜವಾದ ವೈರಾಗ್ಯ ಅನ್ನುವಂಥದ್ದು ಬಂತು. ಅವರು ಭಗವಂತನನ್ನ ಅರಿಸಿಕೊಂಡು ಹೋದರು. ಶ್ರೀ ವ್ಯಾಸರಾಯರ ಅತ್ಯಂತ ಪ್ರೀತಿಯ ಶಿಷ್ಯರಾಗುತ್ತಾರೆ. ವ್ಯಾಸರಾಯರಿಂದ ಮಧ್ವಶಾಸ್ತ್ರವನ್ನ ಕಲ್ತುಕೊಳ್ತಾರೆ. ಉಡುಪಿಯ ಶ್ರೀ ಕೃಷ್ಣನ ಅನನ್ಯ ಭಕ್ತರಾಗಿ ಆ ಭಗವಂತನನ್ನ ಸಾಕ್ಷಾತ್ಕರಿಸ್ಕೊಳ್ತಾರೆ. ಅನಂತರ ಕಾಗಿನೆಲೆಯ ಆದಿಕೇಶವನ ಭಕ್ತರಾದಂತಹ ಕನಕದಾಸರು. ಆದಿಕೇಶವ ಅಂದ್ರೆ ಪರಮಾತ್ಮನಾದಂತಹ ಕೃಷ್ಣ ಪರಮಾತ್ಮ ಅಂತ. ಆದಿಯಿಂದ ಅಂದ್ರೆ ಮೊದಲಿನಿಂದಲೂ ಬಂದಂತಹ ಕೇಶವನ ಬಹಳ ಗಹನಾರ್ಥವನ್ನು ಹೊಂದಿದಂತಹ ಶಬ್ದ ಇದು. ಅಂತೂ ಆ ಭಗವಂತನಾದ ಕೃಷ್ಣನಲ್ಲಿ ತಮ್ಮ ಭಕ್ತಿಯನ್ನ ನಿವೇದನೆ ಮಾಡಿಕೊಂಡು ಕಾಗಿನೆಲೆಗೆ ಬಂದು ಅವರು ತಮ್ಮ ತತ್ವ ಪ್ರಚಾರವನ್ನ ಮಾಡುವಂಥವರಾಗುತ್ತಾರೆ. ಕನಕದಾಸರು ಮುಖ್ಯವಾಗಿ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ, ನೃಸಿಂಹಸ್ತವ ಮೊದಲಾದಂತಹ ಗ್ರಂಥಗಳನ್ನು ಬರೆದಿದ್ದಾರೆ. ಅದರಲ್ಲಿ ನೃಸಿಂಹಸ್ತವ ನಮಗಿವತ್ತು ಲಭ್ಯವಾಗಿಲ್ಲ. ಅಂತೂ ತಮ್ಮ ವಿದ್ವತ್ ಪರಂಪರೆಯನ್ನ ಕನ್ನಡದಲ್ಲೂ ಮಹಾವಿದ್ವಾಂಸರು, ಜೊತೆಗೆ ಸಂಸ್ಕೃತವನ್ನು ಬಲ್ಲಂತಹ ಒಬ್ಬ ಶ್ರೇಷ್ಠನಾದ ವ್ಯಕ್ತಿ ಕನಕದಾಸರು. ಹೀಗೆ ತಮ್ಮ ಕೀರ್ತನೆಗಳ ಮುಖಾಂತರ, ತಮ್ಮ ಉಪದೇಶಗಳ ಮುಖಾಂತರ ಸಾಮಾನ್ಯ ಜನರಿಗೆ ತತ್ವಬೋಧೆಯನ್ನ ಮಾಡಿದಂತಹ ಮಹಾ ವ್ಯಕ್ತಿಗಳು ಇವರು. ಒಂದು ದೃಷ್ಟಿಯಿಂದ ದ್ವೈತ ಮತವನ್ನು ಪ್ರತಿಪಾದನೆ ಮಾಡಿದರೆ ಮತ್ತೊಂದು ದೃಷ್ಟಿಯಿಂದ ಅದ್ವೈತಿಗಳು ಹೌದು. ಮೊದಲು ಮನುಷ್ಯನಿಗೆ ಪರಮಾತ್ಮನನ್ನ ಪಡ್ಕೊಳ್ಬೇಕು ಅಂದ್ರೆ ದ್ವೈತ ಅನ್ನುವಂಥದ್ದು ಬೇಕೇ ಬೇಕು. ಭಗವಂತನ ಅರಿವಾದ ಮೇಲೆ ಅದ್ವೈತ ಅನ್ನುವಂಥದ್ದು ನಿರೂಪಿಸಲ್ಪಡತ್ತೆ. ಅಂದ್ರೆ ಆತ್ಮತತ್ವವನ್ನು ತಿಳಿದ ಮೇಲೆ ಯಾವ ಜಾತಿ, ಯಾವ ಕುಲ, ಯಾವ ಮತ ಅನ್ನುವ ಮೂಲಕ ಅದ್ವೈತವನ್ನ ಸಾರಿದಂತಹ ವ್ಯಕ್ತಿಗಳು ಹೌದು. ಅವರ ಒಂದು ಪದ್ಯವನ್ನೇ ನೋಡೋದಾದ್ರೆ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ಬಯಲು ಆಲಯದೊಳಗೋ ಆಲಯವು ಬಯಲೊಳಗೋ, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯೊಳಗೋ ಬುದ್ಧಿ ನಯನದೊಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ. ಹೀಗೆ ಪರಮಾತ್ಮ ನೀ ಮಾಯೆಯೊಳಗೋ ಅಥವಾ ನಿನ್ನೊಳಗ ಮಾಯೆಯೋ ಅನ್ನೋ ಮೂಲಕ ಆ ಅದ್ವೈತದ ಸಾರವನ್ನು ಸಾರಿದಂಥವರು. ಇನ್ನ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇ ಕಿನ್ನು ಅರಿತು ಪೇಳುವೆನಯ್ಯ. ಹೀಗೆ ತಮ್ಮ ತತ್ವವನ್ನ ಸಾರಿದಂಥವರು. ಪರಮಾತ್ಮನನ್ನ ಬಿಟ್ಟು ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮೂಲಕ ದ್ವೈತ ಪ್ರತಿಪಾದನೆಯನ್ನ ಮಾಡಿ ಮೊದಲು ಭಗವಂತನನ್ನ ಅರ್ಥ ಮಾಡಿಕೊಂಡು ಅನಂತರದಲ್ಲಿ ಆತ್ಮಸಾಕ್ಷಾತ್ಕಾರವನ್ನು ಪಡೆದಂತಹ ಮಹಾಮಹಿಮರು ಅಂತ ಹೇಳಿದ್ರೆ ಏನು ತಪ್ಪಾಗಲಾರದು. ಹೀಗೆ ಕರ್ನಾಟಕದ ಮಹಾ ಭಕ್ತ ಪರಂಪರೆಯಲ್ಲಿ, ದಾಸ ಪರಂಪರೆಯಲ್ಲಿ ಶ್ರೇಷ್ಠರಾದಂತಹ ದಾಸರು ಕನಕದಾಸರು.
ಅಂಥವರ ಒಂದು ಜಯಂತಿಯನ್ನು ಆಚರಿಸುವ ಮೂಲಕ ನಾವು ನೀವೆಲ್ಲರೂ ಅವರ ತತ್ವ ವಿಚಾರಗಳನ್ನು ತಿಳಿದು ಅವುಗಳ ಜೀವನದಲ್ಲಿ ಅಳವಡಿಸಿಕೊಂಡು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ ಅನ್ನುವಂತಹ ಒಂದೆರಡು ಮಾತುಗಳನ್ನು ಹೇಳ್ತಾ ನನ್ನ ಈ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಕೇಳಿದಂತಹ ತಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕವಾದಂತಹ ಧನ್ಯವಾದಗಳು. ಓಂ ಶಾಂತಿ ಶಾಂತಿ ಶಾಂತಿ.